Vijayapura ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ಸ್ಮಾರ್ಟ್ ಕ್ಲಾಸ್ಗಳನ್ನ ತಾಲೂಕಿನಾದ್ಯಂತ ಈಗಾಗಲೇ ಹಮ್ಮಿಕೊಂಡಾರ. ಅದರಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಅವ್ಯವಹಾರ ಆಗಿರೋದು ಕಂಡು ಬಂದೈತಿ. ಏನಪ್ಪಾ ಅಂತಂದ್ರ ಸ್ಮಾರ್ಟ್ ಕ್ಲಾಸ್ಗಳಿಗೆ ಏನದು ಏನು LED TV ಇರ್ತಾವಲ್ಲ, ಅದಕ್ಕೆ ಕೇವಲ 40-50 ಸಾವಿರ ರೂಪಾಯಿದಾಗ ಒಂದು ಕಳಪೆ ಮಟ್ಟದ ಟಿವಿಯನ್ನು ತಗೊಂಬಂದು 4 ಲಕ್ಷ 5 ಲಕ್ಷ ರೂಪಾಯಿ ಖರ್ಚು ಹಾಕಿ ತಾಲೂಕಿನಾದ್ಯಂತ ಹಲವಾರು ಈ ರೀತಿ ಸ್ಮಾರ್ಟ್ ಕ್ಲಾಸ್ಗಳನ್ನು ಮಾಡಿ ದೊಡ್ಡ ಮಟ್ಟದ ಅವ್ಯವಹಾರ ಮಾಡಿರೋದು ಕಂಡು ಬರ್ತಾ ಇದೆ. ಅದಕ್ಕೆ ಈಗ ಸಂಬಂಧಪಟ್ಟಂತ ಜಿಲ್ಲಾ ಪಂಚಾಯತ್ CEO ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಇದ್ರ ಬಗ್ಗೆ ತನಿಖೆ ಮಾಡಿ ಅಲ್ಲಿ ಯಾರ್ಯಾರು ಮೋಸಗಾರ ಇದಾರ ಅವ್ರ ಬಗ್ಗೆ ತನಿಖೆ ಆಗ್ಬೇಕು. ಅದರಿಂದ ಸರ್ಕಾರಕ್ಕೆ ನಷ್ಟಗೊಂಡಂತ ಹಣವನ್ನು ಮರಳಿ ಕಟ್ಸ್ಕೋಬೇಕು ಮತ್ತು ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕಂತೇಳಿ ಈ ಸಂದರ್ಭ ಆಗ್ರಹಿಸ್ತೇನೆ.
ಅದೇ ಈಗ ಮೀಡಿಯಾ ಮೂಲಕ ನಮಗೆ ಈಗ ಏನು ಕಂಪ್ಲೇಂಟ್ ಬಂದಿದೆ, ಈ ಸಂದರ್ಭದಲ್ಲಿ ಇದು ಬಗ್ಗೆ ನಾವು ಒನ್ ಇನ್ಕ್ವೈರಿ ಟೀಮ್ ರಚನೆ ಮಾಡ್ತೀವಿ. ಓಕೆ, ಇನ್ಕ್ವೈರಿ ಟೀಮ್ ಅವರು ಈ ಕಂಪ್ಲೇಂಟ್ ಬಗ್ಗೆ ತನಿಖಾ ಮಾಡ್ತಾರೆ ಮುದ್ದೇಬಿಹಾಳ್ ತಾಲೂಕಲ್ಲಿ. ಅದನ್ನು ಇನ್ಕ್ವೈರಿ ಆದಮೇಲೆ ತನಿಖಾ ಇನ್ಕ್ವೈರಿ ರಿಪೋರ್ಟ್ ಏನು ಬಂದಿದೆ ಅದೇ ಆಧಾರಿತ ಮೇಲೆ ನಾವು ಕ್ರಮ ಕೈಗೊಳ್ಳುತ್ತೀನಿ.
ಸ್ಮಾರ್ಟ್ ಕ್ಲಾಸ್ ಸರ್ ಅಳವಡಿಸಿದೆ ಸರ್ 2023-24 ಸ್ಮಾರ್ಟ್ ಕ್ಲಾಸ್ ಅನ್ನುವಂಥದ್ದು.
ಆ ಸ್ಮಾರ್ಟ್ ಕ್ಲಾಸ್ ಬಗ್ಗೆ ನೀವು ಲೈಕ್ ಅದರಲ್ಲಿ ಲೈಕ್ ಸರಿಯಾಗಿ ಅದು ಏನು ದುಡ್ಡು ಇತ್ತು, ಅಮೌಂಟ್ ಇತ್ತು, ಅದನ್ನು ಸರಿಯಾಗಿ ಉಪಯೋಗ ಆಗಿಲ್ಲ. ಓಕೆ, ಮಿಸ್ಅಪ್ರೋಪ್ರಿಯೇಷನ್ ಬಗ್ಗೆ ನೀವು ಕಂಪ್ಲೇಂಟ್ ಕೊಡ್ತಾ ಇದ್ದೀರಾ. ಅದೇ ಹಾಗಾಗಿ ಅದ್ರ ಬಗ್ಗೆ ನಾವು ಹೇಳ್ತಾ ಇದ್ದೀನಿ. ಒನ್ ಇನ್ಕ್ವೈರಿ ಮೂಲಕ ಏನು ಸಿಚುವೇಶನ್ ಇದೆ, ಓಕೆ, ಈಗ on ground what is a present situation, ಅದು ಬಗ್ಗೆ ನಾವು ಒನ್ ಇನ್ಕ್ವೈರಿ ರಿಪೋರ್ಟ್ ತಗೊಂಡ್ಕೊಂಡು ಏನು ಕ್ರಮ ಆಗಬೇಕು ಅದು ನಾವು ಕೈಗೊಳ್ಳುತ್ತೇನೆ, ಖಂಡಿತ ಕೈಗೊಳ್ಳುತ್ತೇನೆ.